ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
ಇವಾಗ ಏನಪ್ಪ ಅಂದ್ರೆ ಟೈಮ್ ಬಂದು ಇವಾಗ ಮೂರು ಗಂಟೆ ಆತು. ಮೂರು ಗಂಟೆ ಅಂದ್ರೆ ಆ ಕಡೆ ಕೆರೆ ಕಡೆ ಹಸು ಕಟ್ಟಿದ್ದೀನಿ. ಅದಕ್ಕೆ ಹಸು ಬೇರೆ ಕಡೆ ಗೂಟ ಬಡ್ದು ಬರ್ಬೇಕಂತ ಅಂದು ಹೊಂಟೀನಿ. ಅದ್ರಾಗ ಅವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ, ಎಂತ ಗೊತ್ತಂತ ಮಾರಾಯ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಅವತ್ತು. ಊಟ ಆಯ್ತಾ ನಿಮ್ಗೆ? ಇವಾಗ ಊಟದ ಟೈಮು, ನಾನು ನಿಮ್ಗೆ ಊಟ ಕೇಳಾಕತ್ತೀನಿ. ಊಟ ಆಗಿದ್ರೆ ಊಟ ಆಗೈತೆ ಅಂತ ಕಮೆಂಟ್ ಹಾಕಿ, ಆಗಿಲ್ಲ ಅಂತಂದ್ರೆ ಆಗಿಲ್ಲ ಅಂತ ಹಾಕಿ. ಇವಾಗ ಹಸು ಕಟ್ಟಕ್ಕಂತ ಹೋಗ್ಬೇಕು. ಮುಂದೆ ನಿಮ್ಗೆ ಮುಂದೆ ಸಿಗ್ತೀನಿ ನಾನು, ಅಲ್ಲಿವರೆಗೆ ವೇಟ್ ಮಾಡಿ. ಇದು ಎಂತ ಗೊತ್ತುಂಟ ಮಾರ್ರೆ ನಿಮ್ಗೆ? ಇದು ಮೊದಲ ಕೆರೆ ಇತ್ತು, ಕೆರೆ ಮುಚ್ಚಿಸಿವಿ ಈಗ. ಯಾಕಪ್ಪ ಅಂದ್ರೆ ಮೊನ್ನೆ ಅಂತ ಗೊತ್ತಾ, ಸಿಕ್ಕಾಪಟ್ಟೆ ಮಳೆ ಆಗಿದೆ ನಮ್ಮ ಸೈಡ್, ಅದಕ್ಕೆ ಇಷ್ಟು ನೀರು ನಿಂತಿದೆ. ತುಂಬ ನೀರಿದೆ, ಆಚೆ ಸಹ ಇದೆ ನೀರು, ಈ ಕಡೆ ಸ್ವಲ್ಪ ಉಂಟು ನೀರು. ಆದರೆ ಇನ್ನೂ ಒಂದು ಮಳೆ ಆತಂದ್ರೆ ಆಚೆ ದಾಟಿ ಹೋಗ್ಬೋದು, ಸುಮಾರಿದೆ ನೀರು ನೋಡಿ. ಇಲ್ಲೇ ಹಸು ಕಟ್ಟಿದ್ದೀನಿ. ಹಸು ಎಲ್ಲಿದೆಪ್ಪ ಅಂತಂದ್ರೆ ನಾನು ನಿಮಗೆ ತೋರಿಸ್ತೀನಿ. ಇದು ಇಲ್ಲಿದೆ ಹಸು. ಹಸು ಅಂದರೆ ಜರ್ಸಿ ಆಕಳದ ನೋಡಿ, ಅದಕ್ಕೂ ಬಿಸಿಲು ಐತೈತಿ, ನೀರಿನ ಸಹಿತ ನೀರು ಕುಡಿಸ್ಬೇಕು. ಈಗ ನೀರು ಕುಡಿಸಿ ಬೇರೆ ಕಡೆ ಮೆಟ್ ಚೇಂಜ್ ಮಾಡಬೇಕು. ಗೂಟ ಇಲ್ಲಿ ಹೊಡೆದಿದ್ದೀನಿ. ಇದು ನಮ್ಮದು ಸಾಂಗ್ಲಿ ಎಮ್ಮಿ, ನಿಮಗೆ ಅದು ಪರಿಚಯ ಮಾಡಿಸ್ಕೊಡ್ತೀನಿ. ಇದು ನಮ್ಮದು ಸಾಂಗ್ಲಿ ಎಮ್ಮಿ, ಈಗೊಂದು ಎಂಟು ತಿಂಗಳದ್ದು ಕರ ಐತಿದು. ಇದನ್ನು ಕಟ್ಟಿದ್ದ ಆಚೆ ಮೇಯ್ಲಿಕ್ಕೆ. ಇವಾಗ ಅದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಆಚೆ ಗೂಟ ಬಡ್ದು ಕಟ್ಟಬೇಕು. ಅದನ್ನು ಅಲ್ಲಿ ಕಟ್ಟಿದ್ದೀನಿ, ಆದ್ರೆ ಸಿಕ್ಕಾಪಟ್ಟೆ ಬಿಸಿಲು ಐತು ಅಂತ ಇದನ್ನ ಆಚೆ ಕಟ್ಟಬೇಕು ಈಗ.